ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ಒಂಬೈನೂರ ಮೂವತ್ತನೇ ದಿನೋತ್ಸವ, ಮಾಜಿ ಎಂಪಿ ಎಸ್ ಮುನ್ಸ್ವಾಮಿರವರ ಹುಟ್ಟುಹಬ್ಬ ಆಚರಣೆ. ಮಾಜಿ ಸಂಸದ ಎಸ್ ಮುನ್ಸ್ವಾಮಿರವರ ಅಭಿಮಾನಿಗಳು, ಮಾಜಿ ನಗರಸಭಾ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪ್ರವೀಣ್ ಗೌಡರ ನೇತೃತ್ವದಲ್ಲಿ ಕೋಲಾರ ನಗರದ ಎಸ್ಎನ್ಆರ್ ಆಸ್ಪತ್ರೆ ಆವರಣದಲ್ಲಿರುವ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ನಿಂದ ಆಸ್ಪತ್ರೆ ರೋಗಿಗಳಿಗೆ ಹಾಗೂ ಅವರ ನೆರವಿಗೆ ಬಂದಿರುವ ಜನರ ಅನ್ನದಾನ ಸಿಹಿ ಹಂಚಿಕೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ನಗರದ ಕಾಡುಗುರು ವಿದ್ಯಾಸಂಸ್ಥೆಯ ಮುಖ್ಯಸ್ಥರು, ಬಿಜೆಪಿ ಮುಖಂಡರಾದ ನಾಗಭೂಷಣ್, ಮುಖಂಡರಾದ ಅಪ್ಪಿ, ಲಕ್ಷ್ಮೀದೇವಮ್ಮ, ವಾಸವಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಗೋವಿಂದರಾಜು, ಓಂ ಪ್ರಕಾಶ್, ಸವಿತಾಶ್ರೀ, ಅಮೃತ್ ಮುಂತಾದ ಅನೇಕ ಪ್ರಮುಖರು ಭಾಗವಹಿಸಿದ್ದರು. ಡಿವಿಆರ್ ಬಸ್ ಮಾಲೀಕರು, Mulbagal taluk ex M L A R Venkataramaiah ಅವರ ಕುಟುಂಬಸ್ಥರು ಹಾಗೂ ನಗರದ ನ್ಯೂ ಕಾಮಧೇನು ನರ್ಸಿಂಗ್ ಹೋಮ್ನ ಡಾಕ್ಟರ್ ಪ್ರಭಾಕರ್, ಡಾಕ್ಟರ್ ಕಲ್ಯಾಣಿ ಪ್ರಭಾಕರ್ ಅವರುಗಳಿಂದ ಒಂಬೈನೂರ ಮೂವತ್ತನೇ ದಿನೋತ್ಸವ ಅನ್ನದಾನ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. Kittandur Venkatram, Punch T V news, Kolar.
ನಮ್ಮ ಪಕ್ಕದ ವಾರ್ಡಲ್ಲಿ ಸಣ್ಣ ಮಕ್ಕಳ ವಾರ್ಡ್ ಇದೆ, ಅಲ್ಲಿ ಡೈಪರ್ಸು ಇಂದ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಕೆಲವು ವಿಶೇಷ ದಿನಗಳಲ್ಲಿ ಅಂದರೆ ನಮ್ಮ ಆಗಸ್ಟ್ ಫಿಫ್ಟೀನ್ತ್ ಆಗ್ಬೋದು, ಇಲ್ಲ ರಿಪಬ್ಲಿಕ್ ಡೇ ಆಗ್ಬೋದು, ಇಂಥ ಟೈಮಲ್ಲಿ ನಾವಿಲ್ಲಿ ಎಲ್ಲ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ಹಾಗೂ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಮಾಡ್ತೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ಕೊಂಡ್ ಬಂದ ಬರ್ತಾ ಇದ್ದೀವಿ. ಆದರೂ ಸಹ ಈ ಒಂದು ನಿರಂತರ ಕಾರ್ಯಕ್ರಮ ಪ್ರತಿದಿನ ಇರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಒಂಬೈನೂರ ಮೂವತ್ತು ದಿನಗಳಿಂದ ಇದೆ. ನಮಗೆ ಈ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ನಮಗೆ ಹಲವಾರು ರೀತಿಯಲ್ಲಿ ನಮ್ಮ ಒಂದು ತನುಮನ ಧನ ಅಂತೀವಲ್ಲ, ಆ ರೀತಿ ನಾವಿಲ್ಲಿ ನಾವು ಸೇವೆ ಮಾಡೋದಕ್ಕೂ ಬರಬೇಕು, ಮನಸ್ಸು ಅವ್ರ ಮನಸ್ಫೂರ್ತಿಯಾಗಿ ಆಶೀರ್ವಾದ ಮಾಡೋರು ಇರಬೇಕು. ಜೊತೆಗೆ ನಮಗೆ ಸೇವೆ ಅನ್ನ ಅನ್ನ ಇದು ಹಣದ ರೂಪದಲ್ಲಿ, ಅಂದ್ರೆ ಇಲ್ಲಿ ತನುಮನ ಧನ ಏನಂತೀವಿ, ಧನದ ರೂಪದಲ್ಲಿ ಕೊಡೋರು ಕೂಡ ನಮಗೆ ಪ್ರತಿನಿತ್ಯ ಸಿಗ್ತಾ ಇರ್ತಾರೆ. ಇಲ್ಲಿ ಯಾವುದೋ ಒಂದು ಕಾರಣಗಳಿಂದ ಇವಾಗ ಅವ್ರ ಮನೆಗಳಲ್ಲಿ ಬರ್ತ್ಡೇ ಇರ್ಬೋದು, ಇಲ್ಲ ಮದುವೆ ವಾರ್ಷಿಕೋತ್ಸವ ಇರ್ಬೋದು, ಇಲ್ಲ ಇನ್ನೇ ಯಾವುದೋ ಸವಿನೆನಪು ಇರ್ಬೋದು, ಅಂಗಡಿ ಒಂದು ಓಪನ್ ಇರ್ಬೋದು, ಒಂದು ಯಾವುದೋ ಶಾಲಾ ಕಟ್ಟಡ ಇನಾಗ್ರೇಷನ್ ಇರ್ಬೋದು, ಅಂತ ಒಂದು ಸವಿನೆನಪಿನ ಆ ಒಂದು ನೆನಪಿನಲ್ಲಿ ಅವರು ನಮ್ಗೆ ಸೇವೆ ನೀಡ್ತಾ ಬಂದಿದ್ದಾರೆ. ಈ ದಿನ ಸೇವಾಕರ್ತರು ನಮಗೆ ನಮಗೆಲ್ಲ ಖುಷಿ ಅಂತ ಹೇಳ್ಬೋದು. ನಮ್ಮ ಮಾಜಿ ಲೋಕಸಭಾ ಸಂಸದರಾದಂಥ ಎಸ್ ಪಿ ಮುನಿಸ್ವಾಮಿ ಅಣ್ಣವರು, ಅವ್ರು ಯಾಕೆಂದ್ರೆ ನಮ್ಮ ಕೋಲಾರ ನಗರದಲ್ಲಿ ಅವರು ಎಲ್ರಿಗೂ ಜನಪ್ರಿಯ ನಾಯಕರು. ಅಂದಿನಿಂದ ಇಂದುವರೆಗೂ ಕೂಡ ಸುಮಾರು ಹತ್ತು ವರ್ಷಗಳಿಂದ ಕೂಡ ಎಲ್ಲರೂ ಎಲ್ಲರ ಒಂದು ಮನಸ್ಸಲ್ಲಿ ಕೂಡ ಇರುವಂಥ ವ್ಯಕ್ತಿಗಳು ನಮ್ಮ ಮುನಿಸ್ವಾಮಿ ಅಣ್ಣನವರು. ಅವ್ರಿಗೆ ಇದು ಈ ದಿನ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಗೆ ಈ ದಿನ ಅವರ ಸೇವೆ ನೀಡಿದ್ದಾರೆ. ನಮ್ಮ ಬಿ ಕೆ ಸತೀಶ್ ಹಾಗೂ ಸಂಗಡಿಗರು ನಮಗೆ ಸೇವೆ ನೀಡಿದ್ದಾರೆ. ಮೊದಲನೇದಾಗಿ ಎಲ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ.
ಶಾಲಾ.
ಸತೀಶ್ ಅವರು ಮತ್ತು ಇನ್ನ ಕೆಲವು ದಾನಿಗಳು ಏನು ಇವತ್ತಿನ ದಿನ ಅವರ ಹುಟ್ಟುಹಬ್ಬ ಅಥವಾ ಆಚರಣೆ ಮಾಡ್ಕೊತ ಇದ್ದಾರೆ. ಮೊದಲನೇದಾಗಿ ಎಲ್ಲ ನಮ್ಮ ಕೋಲಾರ ಜನತೆ ಪರವಾಗಿ ಒಂಬೈನೂರ ಮೂವತ್ತು ಒಂಬೈನೂರು ದಿನದಿಂದ ಸತತವಾಗಿ ಒಳ್ಳೆಯ ಸೇವೆ ಮಾಡಿ, ಏನೋ ಅವರು ಏನೇ ಕೆಲಸ ಕಾರ್ಯಗಳಿದ್ರು ಬಿಟ್ಟು ಜನಗಳಿಗೆ ಸೇವೆ ಮಾಡಬೇಕು ಅಂತೇಳಿ ಇವತ್ತಿನ ದಿನ ಸಂಕಲ್ಪ ತೊಟ್ಟು ಇವತ್ತು ಈ ಕೆಲಸ ಮಾಡ್ತಾ ಇರೋದಕ್ಕೆ ಎಲ್ಲ ಕೋಲಾರ ನಾಗರಿಕರ ಪರವಾಗಿ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ, ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನ ನಾನು ಕೇಳ್ತಾ, ಏನು ಇವತ್ತಿನ ದಿನ ನಮ್ಮ ಮಾಜಿ ಸಂಸದರಾದ ಮುನ್ಸ್ವಾ ಮುನ್ಸ್ವಾಮಣ್ಣ ಅವರ ಹುಟ್ಟುಹಬ್ಬದ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಸ್ ಎನ್ ಆರ್ ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ಒಂದು ಮುನ್ನೂರು ನಾನ್ನೂರು ಹೆಚ್ಚು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮತ್ತು ಇವತ್ತಿನ ದಿನ ಅನ್ನದಾನನ ಹಮ್ಮಿಕೊಂಡಿದ್ದಾರೆ ಎಲ್ಲ ಸ್ನೇಹಿತರು ಸೇರಿ.
ಒಂಬೈನೂರ ಮೂವತ್ತು.
ಅವರಿಗೆ ದೇವರು ಇನ್ನೂ ನೂರು ಕಾಲ ಆರೋಗ್ಯ ಆಯುಷ್ಯ ಕೊಡಲಿ, ಅವರು ಇನ್ನಷ್ಟು ಕೋಟ್ಯಾಂತರ ಜನಗಳಿಗೆ ಬಡವರಿಗೆ ಸಹಾಯ ಮಾಡುವಂಥ ಶಕ್ತಿ ನೀಡಲಿ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.
ಮಾಜಿ ಸಂಸದರಾದ ಮುನ್ಸಾಮಣ್ಣನವರ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿದ್ವಿ. ಕೋಲಾರಮ್ಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಸಾಯಿಬಾಬಾ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ವೈದ್ಯರಿಗೆ ವೈದ್ಯಕೀಯ ಕಾಲೇಜು ಇಲ್ಲಿ ಬಂದು ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನು ನೀಡಿ ಇವತ್ತು ವಾಸವಿ ಅನ್ನದಾನ ಸೇವಾ ಟ್ರಸ್ಟಿಗೆ ಬಂದಿದ್ದೀವಿ ನಾವಿಲ್ಲಿ.
ಹ್ಞೂ, ಆಯ್ತು.
ಇವತ್ತು ಇವರು ಮಾಡ್ತಾ ಇರ್ತಕ್ಕಂಥ ಅನ್ನದಾನನ ನೋಡಿ ನಮಗೆ ಭಾಳನೇ ಖುಷಿ ಆಯಿತು. ಇವತ್ತು ಒಂದು ಮನೆಯಲ್ಲಿ ನಾವು ಸಂಸಾರ ನಡೆಸ್ಕೊಳ್ಳೋದಕ್ಕೆ ಒಂದೊತ್ತಲ್ಲಿ ಒಂದೊಂದು ಅಡುಗೆ ಕಡಿಮೆ ಆಗುತ್ತೆ. ಅಂಥದ್ರಲ್ಲಿ ಇವತ್ತು ಇವರು ಸುಮಾರು ಜನಕ್ಕೆ ಒಂಬೈನೂರು ದಿನಗಳಿಂದ ಇವತ್ತು ಅನ್ನದಾನ ಮಾಡ್ತಾ ಇದ್ದಾರೆ. ಇವರಿಗೆ ಆ ವಾಸವಿ ತಾಯಿ ಇನ್ನೂ ಹೆಚ್ಚಾಗಿ ಎಲ್ಲರಿಗೂ ಅನ್ನದಾನ ಮಾಡೋಂಥ ಶಕ್ತಿ ಕೊಡಲಿ. ಇವತ್ತು ಅವ್ರು ಮಾಡ್ತಾ ಇರ್ತಕ್ಕಂಥ ಅನ್ನದಾನ, ಇವತ್ತು ಯಾರು ಊಟನ ಸೇವಿಸ್ತಾ ಇದ್ದಾರೋ ಅವರೆಲ್ಲರ ಆಶೀರ್ವಾದನೂ ನಮ್ಮ ವಾಸವಿ ಸೇವಾ ಟ್ರಸ್ಟ್ ಅವರಿಗೆ ಲಭಿಸಲಿ. ಹಾಗೂ ನಮ್ಮ ಮುನ್ಸಾಮಣ್ಣವ್ರಿಗೂ ಇಲ್ಲಿರ್ತಕ್ಕಂಥ ಎಲ್ಲರ ಆಶೀರ್ವಾದನೂ ಲಭಿಸಿ ಅವರಿಗೆ ಆಯುಷ್ಯ, ಆರೋಗ್ಯ, ಸಕಲ ಭಾಗ್ಯ ಸಂಪತ್ತನ್ನು ನೀಡಲಿ ಭಗವಂತ.